ಗೈಸ್, Nimishamba temple ಹತ್ರ ಬಂದಿದ್ದು ಬರ್ತಾ ಇದ್ದೇನೆ ನಾನು.
ಕೋತಿಗಳು ಹೋಗ್ತಾ ಇದ್ದಾವೆ ಅಲ್ಲಿ ಗಾಡಿಯಲ್ಲಿ.
ಎಲ್ಲ ಗೈಸ್, ಇವ್ರು ನೋಡ್ಬಿಟ್ಟು ಕೋತೆಗಳಂತೆ ಗೈಸ್. ಇವ್ರಿಗೆ ಬ್ಲಾಕ್ ಚಿರತೆ.
ಆ ಟೈರ್ ಸಂಜೆಯಲ್ಲಿ ದಾಟೋದು ಅದು.
ಸೊ ಗೈಸ್, ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome and welcome back to my YouTube channel. Guys, ಇವತ್ತು ಎಲ್ಗೋಗ್ತಾ ಇದೀವಿ ಗೊತ್ತಾ? ಟೂರ್ ಟ್ರಿಪ್ ಹೋಗ್ತಾ ಇದೀವಿ ಗೈಸ್. ಎಲ್ಲಿಗೆ ಅಂದ್ರೆ ಮೈಸೂರಿಗೆ ಹೋಗ್ತಾ ಇದೀವಿ. ಸೊ ಬನ್ನಿ, ಹೆಂಗಿರತ್ತೆ ಏನು, ಯಾರ್ಯಾರು ಹೋಗ್ತೀವ ಅಂತ ತೋರಿಸ್ತೀನಿ. ಸೊ ಬೆಸ್ಟ್ ಗೋ ಟು ಹೋಗೋಣ ಬನ್ನಿ. ಸೊ ಗೈಸ್, ಇವಾಗ ಹೋಗುವ ಸಮಯ ಬಂದಿದೆ. ಸೊ ಹೋಗೋಣ ಬನ್ನಿ ಗೈಸ್. ನಮ್ಮ ಮನೆ ಮೀನ್ ನೋಡಿ ಹೆಂಗಿದೆಯೋ. ಸೊ ನೋಡಿದ್ರಲ್ಲ, ಇವಾಗ ಹೋಗೋಣ ಬನ್ನಿ. ಹೋಗ್ಬಿಟ್ಟು ಇವಾಗ ನಾನೇನೇನು ಎತ್ಕೊಂಡಿದ್ದೀನಿ, ಬ್ಯಾಗ್ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನನ್ನ ಬಟ್ಟೆ ಇದೆ, ಇಲ್ಲ ನನ್ನ ಕ್ಯಾಮ್ರಾ, ವೀಡಿಯೋಸ್ ಎಲ್ಲ ಮಾಡೋಕ್ಕೆ ಚಾರ್ಜಿಂಗ್ ವೈರಸ್ ಅವೆಲ್ಲ ಇದೆ. ಸೊ ಇವಾಗ ಹೋಗೋಣ ಬನ್ನಿ, ಹೋಗ್ಬಿಟ್ಟು ಅಲ್ಲಿ ಸಿಗ್ತೀನಿ. ನೋಡಿ ಗಾಯ್ಸ್, ಮುಳಬಾಗಲ್ ಬೆಟ್ಟ ಹೆಂಗಿದೆಯೋ. ಸೊ ಗೈಸ್, ಮುಳಬಾಗಲ್ ನೋಡಿ ನಿಶಬ್ದವಾಗಿದೆ. ಇವಾಗ ಟೈಮ್ ಬಂದ್ಬಿಟ್ಟು ಹನ್ನೊಂದುವರೆ ಆಗಿದೆ ನೋಡಿ. ಯಾರು ಇಲ್ಲ ಗಾಯ್ಸ್, ನಿಶಬ್ದವಾಗಿದೆ ನೋಡಿ. ಸೊ ಗಾಯ್ಸ್, ಇನ್ನು ಯಾರು ಬಂದಿಲ್ಲ. ಬನ್ನಿ ಹೋಗೋಣ. ಸೊ ಗೈಸ್, ಈ ತಾಣ ಬಂದಿದೀವಿ ಇಲ್ಲಿಗೆ. ಸೊ ಗೈಸ್, ಹೋಗೋಣ ಬನ್ನಿ. ಹಿಂಗೆ ಹೋಗ್ತೀರಾ? ಹ್ಮ್. ಸೊ ಗೈಸ್, ಇವಾಗ ಬನ್ನಿ ಹೋಗೋಣ. ಸೊ ಗೈಸ್, ಹಂಗೆ ಹೋಗೋಣ ಬನ್ನಿ ಮೇಲಕ್ಕ. ಮೇಲಕ್ಕೆ ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಹೋಗೋಣ ಬನ್ನಿ ಹಂಗೆ. ಬೈಕಾ? ಸೊ ಗೈಸ್, ಇವಾಗ ಹೋಗೋಣ ಬನ್ನಿ ಹಿಂಗೆ.
ಸೊ ಗೈಸ್, ಬೆಳಗಿನ ಎಲ್ಲರಿಗೂ ಶುಭೋದಯಗಳು. ಸೊ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಸೊ ಗೈಸ್, ಈ ಪ್ಲೇಸ್ ನೋಡಿ ಹೆಂಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ಫಸ್ಟ್ ಪ್ಲೇಸ್ ಇದೆ ನೋಡಿ. ಆ ಕಡೆ ಕಾವೇರಿ ನದಿ ಹರಿತಾ ಇದೆ. ನಿಜ ಕಾವೇರಿ ನೀರೇನಿದು? ಕರೆಕ್ಟ್ ಆಗಿಲ್ಲ ಗೈಸ್. ಈ ಪ್ಲೇಸಲ್ಲಿ ನೋಡಿ ಯಾವಾಗಲೂ ದೀಪಗಳು ಹಂಚ್ಬಿಟ್ಟು ಪೂಜೆ ಮಾಡಿಬಿಟ್ಟು ಬಿಡ್ತಾ ಇರ್ತಾರೆ ಗೈಸ್. ಅದ್ರ ನೀರಲ್ಲಿ ನೋಡಿ ಗೈಸ್, ನಿಮಿಷಾಂಬ ಟೆಂಪಲ್ ಹತ್ರ ಬಂದಿದ್ದೀವಿ, ಫಸ್ಟ್ ಪ್ಲೇಸು. ಸೊ ನೋಡಿ ಅಲ್ಲಿ ಕಾಣಿಸ್ತಾ ಇದಾರಲ್ಲ, ಅಲ್ಲೇ ಅಲ್ಲಿ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಡು ಸೊ ಬರೋಣ ಬನ್ನಿ ಗೈಸ್. ನೆಕ್ಸ್ಟ್ ಪ್ಲೇಸ್ ಬಂದ್ಬಿಟ್ಟು ರಂಗನಾಥ ಸ್ವಾಮಿ ದೇವಸ್ಥಾನ ನೋಡಿ ಗೈಸ್, ರೆಸ್ಟ್. ಸೊ ಗೈಸ್, ಚಾಮುಂಡಿ ಬೆಟ್ಟಕ್ಕೆ ಬಂದಿದೀವಿ ಇವಾಗ ನೋಡಿ. ಗೈಸ್, ದರ್ಶನ ಮುಗಿಸ್ಕೊಂಡು ಈಗ ತಾನೇ ಬಂದಿದೀವಿ ಈಚೆ ಕಡೆ. ಗೈಸ್, ಎರಡು ಅವರ್ ಹೆಂಗಾಯ್ತು ದರ್ಶನ?
ಚೆನ್ನಾಗಿತ್ತು ಫುಲ್.
ಗಾಯ್ಸ್, ಸುಸ್ತಾಗ್ಬಿಟ್ಟಿದೀವಿ. ಸೊ ಇವಾಗ ಬಸ್ ಹತ್ರ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. Welcome Mysore zoo. Guys, ಇಲ್ಲಿ ನೋಡಿ, ಇಲ್ಲಿ ಮಿಲಿಟರಿ ಬೇಗ ನೋಡಿ ಗೈಸ್, ಕಾಣಿಸ್ತಾ ಇದೆ ಅಲ್ವಾ? ಸೊ ಬನ್ನಿ ನೆಕ್ಸ್ಟ್ ಹೋಗೋಣ ಬನ್ನಿ. ಇದೇನಪ್ಪ ಇದು? ಇದ್ರಲ್ಲೇನಿಲ್ಲ.
ನೀಲಿ ಹಳದಿ ಮಾಕ.
ಏನೋ
ನೀಲಿ ಹಳದಿ ಮಾಕ ಇಲ್ಲೈತೆ ನೋಡ.
ಇದು ಗೈಸ್, ಇದು ಇದು ನೋಡಿ ಇಲ್ಲಿ ಕೆಂಪು ಹಸಿರು ಮಗ. ಇಲ್ಲಿ ನೋಡಿ, ಇಲ್ಲಿ ಕೆಂಪು ಕಲರ್ ಕಾಣಿಸ್ತಾ ಇದೆ ಅಲ್ವಾ?
ಒಳಗೆ ಪಕ್ಷಿಗಳು
ಕೆಂಪು ಇಲ್ಲಿ ನೋಡಿ ಗೈಸ್, ಇಲ್ಲಿ ಕಾಣಿಸುತ್ತೆ ಝೂ.
ಆ ಎರಡು ನಮ್ಮ ಹತ್ರ ಬಂದಿದೆ ಗಾಯ್ಸ್.
ಎಲ್ಲೇ ಎಲ್ಲಿ ಬಂದಿದಪ್ಪ ನಿಮ್ಮ ಹತ್ರ?
ಇಲ್ಲಿ ನೋಡಿ ಗಾಯ್ಸ್, ಇಲ್ಲೇ ಇದೆ ನೋಡಿ ಪಕ್ಕದಲ್ಲಿ.
ಎಲ್ಲೇ? ಹಾ, ಸೊ ಬನ್ನಿ ಗೈಸ್, ನೋಡಿ ಇಲ್ಲಿ, ಈ ಕಡೆ ನೋಡಿ, ಇಲ್ಲಿ ಇಲ್ಲೊಂದು ಇದೆ ಪಕ್ಷಿ. ಸೊ ಹಂಗೆ ಹೋಗೋಣ ಬನ್ನಿ. ಇನ್ನು ಎಲ್ಲಿದೆಯಪ್ಪ ಪಕ್ಷಿ ರಾಜ?
ಸೌತ್ ಮೆಕ್ಸಿಕೋ ಇದು ಕೂಡ.
ಪಕ್ಷಿ ರಾಜನೇನಾ? ಹಾ, ಪಕ್ಷಿ ರಾಜ ಎಲ್ಲೇ?
ಇದೊಂದು
ಬಿಳಿ ಬಿಳಿ ಗೈಸ್, ಇಲ್ಲಿ ಕೋತಿ, ಕೋತಿಗಳು ನೋಡಿ ಗೈಸ್ ಹೆಂಗಿದೆಯಾ?